ತಗ, ಆಲೇನೆ ಅವ್ರಿಗೆ ಅದೆಷ್ಟು ಫೋನ್ಪೇ ಮಾಡಿಸಿದ್ದೀನಿ. ಇನ್ನು ಉಳ್ದಿರೋದಾಗ ಅವ್ರಿಗೆ ಎಲ್ಲ ಫೈನ್ ಗೀನ್ ಎಲ್ಲ ಸೇರಿ ಅದೆಷ್ಟು ಆರೂವರೆ ಸಾವಿರನೋ ಏಳು ಸ ಆರು ಸಾವಿರದ ಎಂಟುನೂರು ಏಳು ಸಾವಿರದ ಎಂಟುನೂರು ಕಟ್ಟಿಸ್ಕೊಂಡವ್ರೆ. ಜಾಸ್ತಿ ಫೈನ್ ಹಾಕ್ಯವ್ರೆ. ಇನ್ನು ಉಳ್ದಿರೋದು ಇದ್ರಾಗ ಐತೆ ನೋಡು ಐವತ್ತು ಸಾವಿರದಾಗೆ. ತಗ, ಈಗ ನೋಡು, ನಾವಿಬ್ರು ಫ್ರೆಂಡ್ ಆಗೋದಕ್ಕೆ ಒಬ್ರಿಗೊಬ್ರಿಗೆ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಇವತ್ತು ನೋಡು ಒಬ್ರಿಗೊಬ್ರು ಅಡ್ಜ ಅಡ್ಜಸ್ಟ್ ಮಾಡ್ಕೊಂತೀವಿ. ನಾನು ಅವತ್ತು ಹೇಳಿದ್ದೆ ತಾನೇ ನಿನಗೆ ಐವತ್ತು ಸಾವಿರ ಕೊಡ್ತೀನಿ ಅಂತ, ಈಗ ಕೊಟ್ಟಿದ್ದೀನಿ ತಗ. ಹ್ಞೂ ನನ್ನ ನಂಬಿಕೆ ಉಳಿಸ್ಕೋಬೇಕು. ನನ್ನ ಫ್ರೆಂಡು ನನ್ನ ಪ್ರ ನನ್ನ ಜೀವಕ್ಕಿಂತ ಹೆಚ್ಚು ನನ್ನ ನನ್ನ ಫ್ರೆಂಡು ಅಂತೇಳಿ ಅದಕ್ಕೆ ಇವತ್ತು ನಾನು ನಾನು ನಿನಗೆ ಕೊಟ್ಟಿರೋ ಮಾತು ಉಳಿಸ್ಕೊಬಿಟ್ಟೆ ತಗ. ಹ್ಞೂ ಇನ್ನು ಉಳ್ದಿರೋ ದುಡ್ಡು ಐತೆ, ತಿಂಗಳ ತಿಂಗಳ ಕಟ್ಕೊಂಡು ಹೋಗೋ ಅಷ್ಟೊತ್ತಿಗೆ ಯಾವ್ದಾನ ಕುಡಿಕೆಮಕ್ಕ ತಿನ್ನ. ಇನ್ನು ಎಷ್ಟು ದಿನ ಕಟ್ಬೋದು? ಐದು ಸಾವಿರದ ಎಂಟುನೂರು ಐದು ಸಾವಿರದ ಎಂಟುನೂರು ಅಂದ್ರೆ ಇನ್ನೂ ಏಳು ಸಾವಿರ ದಿನ ಕಟ್ಬೋದು ಐವತ್ತು ಸಾವಿರದ ತಗ. ಈಕೆ ಯಾವಳ ನಿನ್ನ ಕೈ ನನಗೆ ನೀನು ಹೋಗಿ ಅವಳ ಮುಂದೆ ಅವತ್ತು ಕೇಳ್ಕೊಂಡಲ್ಲ, ನನಗೆ ಒಂದಿಷ್ಟು ಬೇಜಾರಾಗ್ಬಿಡ್ತು. ಹೋಗಿ ನನ್ನ ಫ್ರೆಂಡ್ ಅವಳು ಎದುರಿಗೆ ಕೈ ಒಡ್ಡಿ ಬೇಡ ಅಂತ ಪರಿಸ್ಥಿತಿ ಬಂತಲ್ಲಪ್ಪ ನನ್ನ ಫ್ರೆಂಡ್ಗೆ ಅಂತೇಳಿ ನನಗೆ ಭಾಳ ಬೇಜಾರಾಗ್ಬಿಡ್ತು ತಾರು. ತಗ ತಂದೆ ಅಂಜಲಿಕ್ಕ. ಹಾಂ, ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ ಇವತ್ತು. ಅಷ್ಟೇ ಸಿಟ್ಟು ಬತ್ತೈತೆ ಆ ಜಾನಕಿನ ಎಂತೆಂಥ ಮಾತು ಬೈದು ಬಿಡೋಣಪ್ಪ ಅನ್ನೋ ಸಿಟ್ಟು ಬತ್ತೈತೆ. ಹಾಂ, ಹೆಂಗೆ ಬೈಯನ, ಬಾಯಿಗೆ ಬಂದಂಗೆ ಬೈದು ಬಿಡೋಣ ಅನ್ನೋ ಸಿಟ್ಟು ಬತ್ತೈತೆ ನನಗೆ ಗೊತ್ತೇ. ಅವಳನ್ನ ಹೆಂಗೆ ಬೈಯನಪ್ಪ ಅನ್ನಿಸ್ತೈತೆ. ಅಲ್ಲ, ಒಂದು ಇಷ್ಟನ ಕಷ್ಟ ಸುಖಕ್ಕೆ ಆಗಲ್ವಲ್ಲ, ಇಷ್ಟು ಮಟ್ಟಿಗೆ ಇರಬೇಡ ಅವಳು. ಇನ್ಮೇಲೆ ಅವಳು ತಂಗೆ ನೋಡು, ಸರಿಯಾಗಿ ಹೇಳ್ತೀನಿ. ಅಲೇ, ನಿನ್ನಂತಾಳಿದ್ರೆ ಏನಿಲ್ಲ ಕಣೆ, ನಿನ್ನಂತಾಳ ಸಂಬಂಧಿ ಅಣ್ಣ ತಮ್ಮಳು ಇದ್ರು ಒಂದೇ ಇಲ್ದಿದ್ರು ಒಂದೇ ಅಂತ ಹೇಳ್ತೀನಿ. ಕಷ್ಟ ಸುಖಕ್ಕೆ ಆಗಬೇಕು. ಹ್ಞೂ ಅಣ್ಣ ತಮ್ಮಳು ಅಣ್ಣ ತಮ್ಮಳಿಗೆ ಆಗ್ದಲೇ ಬೇರೆಯವ್ರಿಗೆ ಅದು ಹೆಂಗೆ ಆಗ್ತಾರೆ? ಹಾಂ, ಅಯ್ಯೋ ದೇವ್ರೆ. ಹ್ಞೂ ನಿನ್ನಂಥವಳು ಇವತ್ತು ನೋಡಿ ನನಗೆ ಎಷ್ಟು ಸಹಾಯ ಮಾಡ್ತಾ ಇದೆಯಾ, ಭಾಳ ಖುಷಿ ಆಗ್ತೈತೆ. ತಲೆ ಫೋನ್ಪೇ ಮಾಡಿಸ್ತಾ ಅವ್ರಿಗೆ? ಹ್ಞೂ ಮಾಡಿಸ್ದೆ, ಫೋನ್ಪೇ ಮಾಡಿಸಿ ಇವಾಗಿನ ಅದಕ್ಕೆ ದುಡ್ಡು ನಿನಗೆ ತಾಮನ್ ಕೊಡೋಣ ಅಂತ ತಗೊಂಬಂದೆ. ಎಲ್ಲಾರ ಪೊಲೀಸ್ನವ್ರು ಬರ್ತಾರೆ, ಎಳ್ಕೊಂಡು ಹೋಗ್ತಾರೆ ಅದು ಅಂತೇಳಿ ಕಾಯ್ತಿದ್ರಂತೆ ಜನ. ಹ್ಞೂ ಇಲ್ಲ ಅಕ್ಕ, ನಾವೇನಾನ ಒಂದು ಮಾಡ್ಬೇಕು ಅಂಜಲಿ ಅಕ್ಕ, ಏನಾದರೂ ಚೀಟಿ ಗೀಟಿ ಎಲ್ಲ ಹಾಕಿಸ್ಕೊಂಡು ಚೀಟಿ ಕಟ್ಟಿಸ್ಕೊಂಬನ, ಚೀಟಿ ಹಾಕೋಣ, ಚೀಟಿ ಎಲ್ಲ ಕಟ್ಟಿ ಇನ್ಮೇಲೆ ಯಾರನ್ನಾದ್ರೂ ಕರ್ಕೊಂಬಂದು ನಾವೆಲ್ಲ ಒಂದು ಹತ್ತು ಜನ ಹೆಣ್ಣು ಮಕ್ಳನ್ನ ಕಲೆ ಹಾಕ್ಬಿಟ್ಟು ಚೀಟಿ ಗೀಟಿ ಹಾಕ್ಸೋದು ಆ ಥರ ಎಲ್ಲ ಮಾಡೋಣ. ಏನಾದ್ರೂ ಏನಾದರೂ ಒಂದು ಮಾಡಿದ್ರೇ ಉದ್ಧಾರ ಆಗೋದು. ಹ್ಞೂ, ಏನೋ ಒಂದು ಮಾಡಬೇಕು, ಏನಾದರೂ ಒಂದು ಮಾಡಿರೇನೆ, ಇಲ್ಲ ಅಂತಂದರೆ ಆಗಲ್ಲ. ನಾನು ನನ್ನ ತಮ್ಮಂಗೆ ಫೋನ್ ಮಾಡಿ ನಾನು ಕಂಟಕ ಹಾಕಿಸ್ಕೊಂಡು ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ ಕಣ, ನನಗೆ ಭಾಳ ಪರಿಸ್ಥಿತಿ ಹಿಂಗೈತೆ, ಹೇಳ್ಬಾರ್ದು ನನ್ನ ಪರಿಸ್ಥಿತಿ, ಹಾಕ್ಲೇಬೇಕು ಅಂತ ನನ್ನ ತಮ್ಮಗೆ ಫೋನ್ ಮಾಡಿದೆ. ಯಾವ ನಾನು ಬಾನೆ ಬಾಡಿಗೆ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಯಾತೈತ ಹೇಳ್ದೆ. ನೀನೇನು ಮಾಡ್ತೀಯ ಗೊತ್ತಿಲ್ಲ, ಹಾಕ್ಬೇಕಷ್ಟೇನೆ. ನಿನ್ನ ತವ್ರ ಮನೆ ನೀನು ನಾವು ತವ್ರ ಮನೆ ಬರ್ಬೇಕಂದ್ರೆ ಹಾಕ್ಬೇಕು. ಈಗ ನೀನು ಇಲ್ಲಿಗೆ ಕೊನೆಯಲ್ಲ, ನಾನು ಇನ್ನೂ ಈ ಹೊಲ ಮನೆ ಮಾಡ್ಸಕ್ಕೆ ಬರ್ಬೇಕು ಅಂತೇಳಿ ಹೇಳಿದ್ದೀವಿ. ನನ್ನ ತಂಗಿನೂ ಅದನ್ನೇ ಹೇಳಿರೋದು ಅವಳನ್ನು. ಅದಕ್ಕೇನೆ ಅವನು ಹೊಲ ಪಲ ಮಾಡ್ಸೋಕ್ಕೆ ಸೈನ್ ಹಾಕ್ತಾರೆ ಅಂತ. ಈಗಳಪ್ಪ ನೀನು ಹೊಲ ಬೇಡ ಯಾತು ಬೇಡ, ನಾನು ಸೈನ್ ಹಾಕ್ತೀನಿ ಐವತ್ತು ಸಾವಿರ ಕೊಡು ಅಂದೆ. ಅದಕ್ಕೆ ಅತ್ತಾಗ ಇಸ್ಕೊಂಡು ಅವನು ಕಳಿಸಿ ಅವನಿ. ಹ್ಞೂ ನಾವೇನಿರೋ ನಮ್ಮ ತಮ್ಮ ಚೆನ್ನಾಗಿರ್ಲಿ ಅಂತೇಳಿ ನಾವು ಸೈನೆಲ್ಲ ಹಾಕ್ತೀವಿ, ಚೆನ್ನಾಗಿರ್ಲಿ, ಅದಕ್ಕೆ ಐವತ್ತು ಸಾವಿರ ಕೊಡಪ್ಪ ಅಂತ ಈಗಲೇ ಇಸ್ಕೊಂಡಿದ್ದೀನಿ. ಇಸ್ಕೊಂಡು ನಾನು ನಿನಗೆ ಕೊಡ್ತಾ ಇದ್ದೀನಿ. ತಮ್ಮ ಹಿಂಗೆ ಮಾತಾಡ್ತೀರಾ? ಏನಿಲ್ಲ ಮಾರಮಂಟಿ, ದುಡ್ಡು ಸಿಕ್ತು ಐವತ್ತು ಸಾವಿರ. ನನ್ನ ತಮ್ಮ ನನ್ನ ತಮ್ಮ ಫೋನ್ ಮಾಡಿ ಹಾಕಿಸ್ಕೊಂಡೆ, ಅದಕ್ಕೆ ಕೊಡಕ್ಕೆ ಬಂದಿದ್ದೀನಿ ನಮ್ಮ ತಾರಿಗೆ.
ನೋಡಮ್ಮ ಹೆಂಗೆ ಸಹಾಯ ಮಾಡ್ತೀಯ, ನಿಮ್ಮಂಥ ಫ್ರೆಂಡ್ಗಳು ಇರ್ಬೇಕಣಮ್ಮ. ಹ್ಞೂ ಇಂಥವ್ರಿದ್ರೆ ವಾಸೆ, ಇಂಥವ್ರು ಇರಬೇಕು, ಇಂಥವ್ರು ಇದ್ರೇ ಒಂಥರ ಚಂದ ಕಣಮ್ಮ. ನಿಮ್ಮಂಥವ್ರು ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ನಾನು ಹೋಗಿ ಜಾನಕಿ ಮುಂದೆ ಕೇಳೋದು ಇಷ್ಟ ಆಗಲಿಲ್ಲ ಅಂಜಲಿ ಅಕ್ಕನಿಗೆ, ಅವ್ರ ಮುಂದೆ ನೀನು ಕೈ ಒಡ್ತೀಯಲ್ಲ ಅಂತ. ಅವಳು ನೋಡು, ಅವಳು ಎಷ್ಟು ಇದನ್ನು ಮಾಡ್ತಾಳೆ ನನ್ನ ಮೇಲೆ. ಹ್ಞೂ ಹೆಂಗಿದ್ರು ಕೆಟ್ಟರಾಗಿದ್ದೀವಿ, ಕೆಟ್ಟದ್ದೇ ಮಾಡೋಣ ಕಣಕ್ಕ ಅಂಜಲಿ ಅಕ್ಕ. ಹ್ಞೂ ಹೆಂಗಿದ್ರು ಕೆಟ್ಟರಾಗಿದ್ದೀವಿ, ಹೆಂಗಿದ್ರು ನಮ್ಮನ್ನು ನಂಬಲ್ಲ ಅವಳು, ಅಂಥದ್ದೇ ಮಾಡೋಣ ಏನು ಅದೇನು ಮಾಡ್ತಾಳೆ ನೋಡೋಣ. ಅದೇ ಮತ್ತೆ ಅದೆಲ್ಲ ಏನು ಮಾಡ್ತಾಳೆ ನೋಡೇ ಬಿಡೋಣ ಹೇಳು. ಓ ನಾವು ಬಿಡು ಬಿಡು ಅಂತೇಳಿ ಅನುಸರಿಸ್ದಂಗೆಲ್ಲನ ಅವಳದು ಜಾಸ್ತಿ ಆಗ್ತೈತಿ. ಹ್ಞೂ ಅದಕ್ಕೆ ಮತ್ತೆ ಸರಿಯಾಗಿ ಮಾಡಿ ತೋರಿಸ್ಬೇಕಂತಾರು ನಮ್ಮನ್ನ ನಂಬಲ್ಲ. ಈಗ ನಾವು ಒಳ್ಳೆ ಕೆಲಸ ಮಾಡಕ್ಕೆ ಹೋಗು ನಂಬಲ್ಲ, ನೀನು ಒಳ್ಳೆ ರೀತಿಯಿಂದ ಒಳ್ಳೆ ತಂದಿಂದನ ಮಾತಾಡ್ಸ್ಕೊಂಡು ಹೋಗಿದ್ಯಾ ಬಿಡು, ಚೆನ್ನಾಗಿರೋಣ ನಾವು, ಅವರು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ಬೋದಲ್ಲ ಅಂತೇಳಿ ಒಳ್ಳೆ ರೀತಿಯಿಂದ ಮಾತಾಡ್ಸ್ಕೊಂಡು ನೀನು ಚೆನ್ನಾಗಿರ್ಬೇಕು ಅಂತ ಹೋಗಿದ್ಯಾ. ಆದರೆ ಹಾಂ ಅವಳು ನೋಡು ಅದನ್ನ ಅರ್ಥ ಮಾಡ್ಕೊಂಬಿಲ್ವಲ್ಲ. ಒಂದಿಷ್ಟೇ ನಾನು ನನಗಷ್ಟೇ ಹೊಟ್ಟೆ ಉರಿದ್ಬಿಡ್ತು ಪಾಪ. ಹೋಗಿ ಆ ಹುಡುಗಿ ಅಷ್ಟೊಂದು ಕೇಳ್ತಿದ್ರು ಹೆಂಗೆ ಇದನ್ನು ಮಾಡ್ತಾಳಲ್ಲ ಇವಳು, ಎಷ್ಟು ಇರಬೇಡ ಇನ್ನೆಷ್ಟು ದಿಮಾಕ್ ಇರಬೇಡ ಇವಳಿಗೆ ಅಂತ ಅನ್ನಿಸ್ಬಿಡ್ತು ನನಗೆ. ಅಷ್ಟಿಷ್ಟು ಬೇಜಾರಾಗಿರ್ಲಿಲ್ಲ ಗೊತ್ತೇ. ಥೋ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡ್ಲಪ್ಪ ಅಂದ್ಕೊಂಡೆ ನಾನು. ಬೇಜಾರಾಯಿತು ಅಂದರೆ ಯಪ್ಪ ಅಷ್ಟಿಷ್ಟು ಬೇಜಾರಾಗಲಿಲ್ಲ ಗೊತ್ತೇ, ಸಖತ್ತು ಬೇಜಾರಾಯಿತು ನನಗೆ. ಅವ್ರು ಹೆಂಗ ಚೆನ್ನಾಗಿ ಹಾಕ್ತಾರೆ, ಈ ಕಡೆಗಳಾರು ಇರ್ತಾರಲ್ಲ ಅವ್ರು ಒಳ್ಳೆಯವರಲ್ಲ. ಹ್ಞೂ ಇಲ್ಲದ್ದು ಹೇಳ್ಕೊಡ್ತಾರೆ, ಅಣ್ಣ ತಮ್ಮಗಳು ಎಲ್ಲಿ ಚೆನ್ನಾಗಿ ಹಾಕ್ತಾರೋ ಏನೋ ಅಂತೇಳಿ ಇಲ್ಲದ್ದು ಹೇಳ್ಕೊಡ್ತಾರೆ, ಇಲ್ಲದ್ದು ಹೇಳ್ಕೊಟ್ಟು ದೂರ ಮಾಡ್ತಾರೆ. ಅದೇ ಮತ್ತೆ ಎಲ್ಲಿ ಚೆನ್ನಾಗಿದ್ರೆ ನಮ್ಗೊಟ್ಟು ಬಂದೋಗಕ್ಕೂ ಅದಕ್ಕೂ ದಾರಿ ಇರಲ್ಲ. ಅವ್ರವ್ರವ್ರು ಚೆನ್ನಾಗಿರ್ತಾರೆ ಅಣ್ಣ ತಮ್ಮಗಳು, ಏನಾನ ಮಾಡಿ ತಂದಿಕ್ಕನ ಏನಾನ ಮಾಡಿ ದೂರ ಮಾಡೋಣ ಅಂತೇಳಿ ಕಾಯ್ತಿರ್ತಾರೆ ಜನ. ಹಂಗೆ ಮತ್ತೆ ಅಣ್ಣ ತಮ್ಮಗಳು ಅಣ್ಣ ತಮ್ಮಗಳು ಚೆನ್ನಾಗಿದ್ರು ಈ ಕಡೆಗೆ ಸೈಡ್ ಆಕ್ಟ್ರೆಸ್ಗಳು ಅಂತಾರಲ್ಲ ಅವ್ರು ಸುಮ್ಮನೆ ಇರಲ್ಲ. ಅಂಥ ಜನಗಳ್ದೇನೆ ಜಾಸ್ತಿ. ನಾನು ನಾಳೆ ತುಂಬ ಜನ ನೋಡಿದ್ದೀನಿ ಇಂಥ ಜನಗಳ್ನ. ಅದು ದುಡ್ಡು ಸಿಕ್ಕೈತೆ ಅದಕ್ಕೆ ಅಲ್ಲಿ ದಿಮಾಕಿನ ಮಾತುಗಳು ಬರ್ತಾ ಇದ್ದಾವೆ. ಹ್ಞೂ ಇವೆಲ್ಲ ನಾನು ದಿಮಾಕಿನ ಮಾತುಗಳು, ದಿಮಾಕು ದಿಮಾಕು ದಿಮಾಕಿನ ಮಾತುಗಳು. ದುಡ್ಡು ಐತಲ್ಲ ಕೈಯಾಗಿ, ಇನ್ನು ಹಿಡಿಯೋಕ್ಕಾಗಲ್ಲ. ಯಾರು ಕೊಟ್ರೆ ಏನೋ, ಎಲ್ಲಿ ಹೊತ್ಕೊಂಬಂದ್ವ ಏನೋ, ಎಂಥ ಕೆಲಸ ಮಾಡಿವ ಏನೋ. ಹ್ಞೂ ಇವನೇನೇ ಅಂದ್ರೂ ನಂಬಕ್ಕಾಗಲ್ಲ. ಅವಳು ಹೋಗ್ತಾಳೆ ಈಗ, ಅವಳು ಹೋಗೆಲ್ಲ ಜಾನಕಿಗೆ ಹೇಳ್ತಾಳೆ, ದುಡ್ಡು ಇತ್ಕಣಿ ಕೈಯಾಗಿ ಎಲ್ಲಿ ತೊಂದರೆ ಏನೋ ಅಂತ ಹೇಳ್ತಾಳೆ. ಹೇಳೋಳು ನನಗೆ ಒಟ್ಟುರ್ದವತ್ತು ಗೊತ್ತೇ. ಇವ್ರು ನೋಡಿರಿ ಎಷ್ಟು ಇದನ್ನ ಮಾಡ್ತಾರೆ, ನಮ್ಗಂತೂ ಎಷ್ಟು ಕೇಡು ಬಯಸ್ತಾರಪ್ಪ ಅನಿಸುತ್ತೆ. ಹ್ಞೂ ನಾವೇನು ಮಾಡಿದ್ವ ಏನೋ, ನಮ್ಮ ಮೇಲೆ ಯಾಕೆ ಇಷ್ಟು ಕೇಡು ಬಯಸ್ತಾರೆ ಇವರು ಅನಿಸುತ್ತೆ. ಏ ಪಾಪ ಜಾನಕಿ ಗೊತ್ತಾಗಲ್ಲ ಅದಕ್ಕೆ ಅದು ಹೆಂಗ ಒಂದು ಕಡೆಗೆ ಬತ್ತೈತಿ. ಇವ್ರದ್ದೇ ಎಲ್ಲ ನಾಟಕ. ಹ್ಞೂ ಇವ್ರ ಗಂಡ ಹೆಂಡ್ತಿ ಇದಾರಲ್ಲ, ಆ ಗುಂಡಂಬನ ಒಬ್ಬೊಬ್ಬ ಇಕ್ಕ ಕೊಳ್ಳಿ ಅಂತಾನ ಅವ್ನು, ಒಳ್ಳೆನಲ್ಲ ಅವ್ನು ಮಂಗ್ಳೆ ಅಂತಾನೋ ಒಬ್ಬೊಬ್ಬ ನೆಂತಾನು. ಹ್ಞೂ ಇವಳು ಅವಳೇನೆ ಅದೃಷ್ಟ, ಇವಳು ಅವಳೇನೆ ಅವನು ಅವನೇನೆ, ಬಸಪ್ಪನವನೇನೆ. ಬಸಪ್ಪ ನೋಡಕ್ಕಂಗೆ ಐದಾನ ಅಷ್ಟೇನೆ, ಅವನಿದ್ದಿದ್ದು ಬೇಡ. ಓ ಅವನೆಂತಾನು ಬಸಪ್ಪ, ರಮ್ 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 ಮಾತಾಡಲ್ಲ ಮನೆ ಇಳಿಯಲ್ಲ, ಒಳ್ಳೆ ನಂಬ್ತಾರೆ ಯಾರನ. ಏ ಬಸಪ್ಪ ಒಳ್ಳೆ ನಂಬ್ತಾರೆ. ಹ್ಞೂ ಮತ್ತೆ ಬಾಡಿಗೆ ಕಟ್ಬೇಕಂತಲ್ಲ, ಅವಾಗ ಬಂದು ನಮ್ಮ ಮನೆಗೆ ಸೇರ್ಕೊಂಡಿರ್ಲಿಲ್ವೇನೋ ಮಾರಮಂಟಿ? ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದ ಅವಾಗ ಬಾಡಿಗೆ ಕಟ್ಬೇಕಾಗುತ್ತೆ, ಒಟ್ಟು ಎಲ್ಲಿ ಯಾಕೆ ಹೋಗೋದು ಅಂತೇಳಿ ಬಂದು ನಮ್ಮ ಮನೆಗೆ ಸೇರ್ಕೊಂಡಿದ್ದ ಮನೆಯಾಳ. ಹ್ಞೂ ಮನೆ ಕಟ್ಕೊಂಬತ್ತಕ್ಕ ನಮ್ಮ ಮನೆಗೆ ಸೇರ್ಕೊಂಡು ಮನೆ ಕಟ್ಕೊಂಡ ಅದನ್ನೊಂದಿಟ್ಟು ನೆನ್ಸಲ್ಲ ಮನೆಯಾಳ್ರು. ಈಗೊಂದಿಟ್ಟು ಮನೆ ಕಟ್ಕೊಂಡು ಎಲ್ಲ ಚೆನ್ನಾಗಿರಕ್ಕೆ ಈಗ ನೆಟ್ಟಗೆ ನೇರಕ್ಕೆ ಮಾತಾಡ್ತಾರೆ ನಮ್ಮ ಮನೆಗೆ ಸೇರ್ಕೊಂಡು.
ಬಿಡು, ಅವ್ರಿಗೂ ಒಂದಲ್ಲ ಒಂದಿನ ತೊಟ್ಟು. ನಮ್ಮ ಕಣ್ಣೆದ್ರಿಗೆ ಅನ್ಭವಿಸ್ತಾರೆ ನೋಡಿ. ಯಪ್ಪ ಹತ್ತೋದ್ನ ಏನೋ ದುಡ್ಡಿಲ್ಲ, ಬತ್ತಾರಿನ ಪೊಲೀಸ್ನವರು ಕಂಪ್ಲೇಂಟ್ ಮಾಡ್ಯವ್ರೆ ಹಿಂಗೆ ಹಿಂಗೆ ಅಂತ ಹೆದ್ರಿಕೆನ ಹತ್ತೋದ್ನ ಯಪ್ಪರ್ಲಿ. ನಾನು ಹೆದ್ರಿಕೆ ಮಲ್ಲಪ್ಪ, ನಾನು ಯಾಕೆ ಹೆದ್ರಿಕೆಮ್ಮ, ನಾನು ಹೆದ್ರಿಕೆ ಮಲ್ಲ. ಹ್ಞೂ, ಯಾರಿಗೆ ಆಗಲಿ ಸಾಕಿನ್ ಕೊಡ್ತೀನಿ ನಾನು ನೋಡು. ಓ ಅವ್ರನ್ನೇ ಕೊಳ್ಳೆ ಕೊಡ್ತೀನಿ ನಾನೇ ಅಂತ ತಗೊಂಡೋಗಿ ಎಸಿತೀನಿ ತಡಿಯ ಜಾನಕಿ ಮಕ್ಕಿ. ಹ್ಞೂ, ಕೊಳ್ಳೆ ಐದು ಸಾವಿರ ಕೊಡ್ತೀನಿ ಇಕ್ಕೇಳೆ, ಬ್ಯಾಡ್ಲಿಲ್ಲ ಅಂದರೆ ನಾನೇ ಕೊಡ್ತೀನಿ ಇಕ್ಕೆ ಅಂತೀನಿ. ಕೊಳ್ಳೆ ಇಕ್ಕೆ ಐದು ಸಾವಿರ ರೂಪಾಯಿ ಅಂತೀನಿ. ಇನ್ನು ದುಡ್ಡಿನ ಮಕ್ಕ ಕಂಡಾಡ್ದಂಗೆ ಆಡ್ತೀನಿ? ಹಾಂ, ನಾವೇನು ದುಡ್ಡಿನ ಮಕ್ಕ ಕಂಡಿಲ್ವೇನಿ? ಇನ್ನು ನಾವೇನು ತಿಂದು ಎತ್ತಾಕ್ತಿದ್ವೇನಿ ನಿಂದ ಅಂತ ನಾನೇ ಐದು ಸಾವಿರ ಕೊಟ್ಟು ಬರ್ತೀನಿ ಇಕ್ಕೇಳೆ ಅಂತ. ಈ ಇಕ್ಕೆಂಬ್ಲೇಳು. ಹ್ಞೂ, ಅವಳಿಗೆ ಅರಸ ಆಗಬೇಕು, ಅವಳಿಗೆ ಒಂದಿಟ್ಟು ಮಕ್ಕಳ್ದಂಗೆ ಆಗಬೇಕು. ಅಯ್ಯೋ ನಾನಂತೂ ಕೊಡಲಿಲ್ಲ ನೋಡಪ್ಪ, ಕೊಡಕ್ಕೆ ಬಂದರು ಅನ್ಕೊಂಬೇಕು ಅವಳೇನೆ. ಹ್ಞೂ, ಸರಿಯಾಗಿ ಹೇಳ ಬರ್ತೀನಿ ತಡಿ ನೋಡ್ಕೊ. ಇಕ್ಕೆ ನೀನೇ ಇಕ್ಕೊಂಡು ನೀನೇನೆ ಯಾತನ್ ತಕೊಂಡು ತಿನ್ನು, ನನ್ನ ಹೆಸ್ರು ಹೇಳ್ಕೊಂಡು ಅಂತೀನಿ. ಓ ಇಸ್ಕೊಂಬಲ್ಲ, ಅವಳೆ ಯಾತಕ್ಕೆ ಇಸ್ಕೊಂಡಾಳ? ಅಬ್ಬಬ್ಬಬ್ಬ, ಇಸ್ಕೊಂಬ್ಲಿಲ್ದೋಟೆ ಒಂದ ಒಂದೇ ಬತ್ತೀನಿ ಹೋಗಿ ಮಕ್ಕಳ್ದಂಗೆ ಕ್ವಾ ಕೊಡ್ತೀನಿ ಇಕ್ಕೆ ಅಂತ ಅಂದು ಬತ್ತೀನಿ. ಸುಮ್ಮನಿದ್ರೆ ಸದ್ರ ತಕೊಂತಾರೆ. ಹ್ಞೂ, ಏನು ಇವ್ರಿಗೇನು ಗೊತ್ತಾಗಲ್ಲ ಅಂತೇಳಿ ಸದ್ರ ತಗೊಂತಾರೆ, ಸುಮ್ಮನಿರಬಾರ್ದು. ನಾನು ಸರಿಯಾಗಿ ಜಾಡ್ಸೆ ಬರೋದು ಹೋಗಿ. ಇಂಥ ಕೆಲಸ ಮಾಡಕ್ಕೆ ನೀವೇ ಬೇಕೇ ಮನೆ ಆಡ್ರ ಅಂತೇಳಿ ಸರ್ ಸರಿಯಾಗಿ ಜಾಡ್ಸಿ ಬತ್ತೀನಿ. ಏನು ಕಷ್ಟ ಸುಖಕ್ಕೆಲ್ಲ ಏನಿಲ್ಲ, ನಿಮ್ಮಂತಾರೆ ಯಾಕಿರ್ಬೇಕು ನಿಮ್ಮಂತಾರು ಅಂತ ಹೇಳಿ ಸರ್ ಸರಿಯಾಗಿ ಹೋಗ್ತು ಬತ್ತೀನಿ. ಅವಳು ನಿಮ್ಮ ಅತ್ತೆ ಪಾಪ ಕೊಡಕ್ಕಂತ ಬಂದ್ಲು ಜಯಮ್ಮ. ಹ್ಞೂ, ಇವಳು ಅವ್ರನ್ನ ಮಾತಾಡಿಸ್ಬೇಡ, ಮಾತಾಡ್ಸಿದ್ಯ ಅಂದ್ರೆ ಏನು ಪಾಪ ಅದು ಸಪ್ಪೈತೆ ಕಣೋ. ಹ್ಞೂ, ನಿಮ್ಮ ಮೇಲೆ ಆಸೆ ಇದ್ದೇ ಐತೆ ತಾರಮ್ಮ. ಪಾಪ ಅದು ಬಂದಿತ್ತು ನನ್ನ ಕೇಳ್ತು, ಮರಮ್ಮ ದುಡ್ಡು ಕಟ್ಟಿರಂತೇನೆ ಅಂತ. ಇಲ್ಲ ಅಂತಮ್ಮ, ಯಾರು ಕೊಡ್ಲಿಲ್ವಂತೆ ಅಂದೆ. ನಾನು ತಗುಲ್ಲಮ್ಮ, ಇವ್ರು ಅದೇ ಇಸ್ಕೊಂಡವ್ರಿ, ಇವ್ನು ಸಿಟ್ಟಾಗ್ತಾನೆ, ಅವ್ರ ಮೇಲೆ ನಿನಗಿನ್ನೂ ಆಸೆ ಹೋಗಿಲ್ಲ ಅಂತ ಬೈತಾನೆ ಇವನು ಸೊಂಜ್ಗ ಅಂತ ಹೇಳಿ ಬೈಕೆಂತಿತ್ತು ಅದು ಕೊಡೋದು ಪಾಪ. ಹ್ಞೂ, ಏನು ಮಾಡ್ತೆ ಅದಕ್ಕಾಲೇನೆ ಇಲ್ಲೆಲ್ಲ ಹಿಂಗೆ ಗಲಾಟೆ ಆಗಿರೋದು ನೋಡಿ ಅಯ್ಯ ಅಂದಂಗೆ ಆತ್ ಮನಸ್ಸು ಕರ್ಗುತ್ತೆ. ಹ್ಞೂ, ಮೊದಲು ಒಂದಿಟ್ಟು ಸಿಟ್ಟಿನಾಗೆ ಮಾತಾಡೋದು, ಇವಾಗ ಒಂದಿಟ್ಟು ಆಲೇನೆ ಮ್ಯಾಲೆ ಒಂದಿಟ್ಟು ಆಸೆ ಐತ್ ಕಣಿ ತಾರಮ್ಮ. ಹ್ಞೂ, ಒಂದಿಟ್ಟು ಆಲೆ ಆಸೆ ಐತಿ. ಏನು ಆಸೆ ಐತೋ ಏನೋ, ದುಡ್ದಿರೋದೆಲ್ಲ ತಂದು ಕೊಟ್ರೆ ನಾವು ಆಸೆ ಐತಿ ಅಂತ ಅನ್ಕೋಬೋದಮ್ಮ. ಇದು ದೋಸ್ತ್ ಅಂದರೆ ಹ್ಞೂ ದೋಸ್ತ್ ಮೇರಾ ದೋಸ್ತ್ ಅಂತಾರಲ್ಲ ಹಂಗೆ ಕುಚಿಕ್ಕು. ಹ್ಞೂ, ನಾವಿಬ್ರು ಅವನಿಗೆ ಅವಳು ಕಷ್ಟ ಆಗಿದ್ದಾಳೆ ಅಂತೇಳಿ ನಾನು ಇವತ್ತು ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಅದಕ್ಕೆ ಮತ್ತೆ ನಾನು ಹೋಗಿ ಇವಾಗ ಎಲ್ಲನ ದುಡ್ಡು ಅಡ್ಜಸ್ಟ್ ಮಾಡಿ ತಗೊಂಬಂದು ಕೊಟ್ಟೆ. ಕಟ್ತಾಳೆ ಇವಾಗ ಜಾನಕಿ ಸರಿಯಾಗಿ ಹೋಗುದು ಬತ್ತಾಳೆ. ಇವಳೆ ಐದು ಸಾವಿರ ಬಿಸಾಕ್ ಬತ್ತಾಳೆ ಅವಳ ಮಕ್ಕಳಿಗೆ ತಗೊಂಡೋಗಿ. ನೋಡ್ತಾ ಇರ್ರಿ, ನಿನ್ನೆ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.